ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಬಿಗ್ ಹಾಯ್. ಎಲ್ಲರೂ ಕೇಳ್ತಾ ಇದ್ದೀರಾ, ಅಕ್ಕ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ನೀವು ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅಂತೇಳಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ, ವಿಲೇಜಲ್ಲಿ ಇರೋದ್ರಿಂದ ಆಗ್ತಾ ಇಲ್ಲ. Very soon Bigg Boss update ಜೊತೆ ನಿಮ್ಮ ಮುಂದೆ ಬರ್ತೀನಿ. ಓಕೆ, ಕರ್ಣ ಸೀರಿಯಲ್ಲು ನಿಮ್ಮೆಲ್ಲರಿಗೂ ಗೊತ್ತು, ವೆರಿ ವೆರಿ ಸೂನ್ ನಮ್ಮ ಮುಂದೆ ಬರ್ತಾ ಇದೆ. ಇದೇ ಜೂನ್ 16ನೇ ತಾರೀಕು ನಮ್ಮ ಮುಂದೆ ಬರ್ತಾ ಇದೆ. ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀರಾ, ಅದೆಲ್ಲದು ಓಕೆ. ತುಂಬ ಜನ ನನಗೆ ಕ್ವಶನ್ ಮಾಡ್ತಿರೋದೇನಪ್ಪ ಅಂದರೆ, ಮೇಡಮ್ ಹಾಗಾದರೆ ನಮ್ರತಾಗೌಡ ಕಿರಣ್ ರಾಜ್ ಅವರ ಪ್ರೋಮೋ ಬರಲ್ವಾ, ಹಾಗಾದರೆ ಅವರ ಪಾತ್ರ ಏನು, ನಮ್ರತಾಗೌಡ ಅವರ ಪಾತ್ರ ಏನು, ಹಾಗಾದರೆ ಯಾಕೆ ನಮ್ರತಾಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಅವರಿಗೋಸ್ಕರ ರೆಡಿ ಮಾಡಿರುವಂಥ ಒಂದು ಪ್ರೋಮೋ ಯಾಕೆ ಬರ್ತಾ ಇಲ್ಲ ಅಂತೇಳಿ ಕೇಳ್ತಾ ಇದ್ದಾರೆ. ನನಗೆ ಸಿಕ್ಕ ಮಾಹಿತಿಯ ಪ್ರಕಾರ ನಮ್ಮ ನಮ್ರತಾಗೌಡ ಅವರು ಆಯಿತಾ ಎಂಟ್ರಿ ಆಗದೆ, ಅಂದರೆ ಕಿರಣ್ ರಾಜ್ ಅವರ ಲೈಫಲ್ಲಿ, ಅಂದರೆ ಕರ್ಣ ಅವರ ಲೈಫಲ್ಲಿ ಎಂಟ್ರಿ ಆಗೋದೇ ಮದುವೆ ಆದ ನಂತರ. ಅಲ್ಲಿ ತನಕ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಸೀನ್ಗಳೇ ತುಂಬ ಇರುತ್ತೆ. ಅವರಿಬ್ಬರದೇ ಸ್ಟಾರ್ಟೇ ಸೀರಿಯಲ್ ಆಗೋದು ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರಿಂದ. ನಮ್ರತಾಗೌಡ ಭವ್ಯಗೌಡ ಅವರ ಸಿಸ್ಟ್ರಾಗಿದ್ದರೂ ಕೂಡ ಅಲ್ಲಿ ಮನೆಯಲ್ಲಿ ಏನು ನಮ್ರತಾಗೌಡ ಮತ್ತು ಭವ್ಯಗೌಡ ಮಧ್ಯೆ ಅಂದರೆ ಸಿಸ್ಟರ್ ಸೆಂಟಿಮೆಂಟ್ ಸೀನ್ಸ್ ಬರುತ್ತೆ ಬಿಟ್ಟರೆ ಫುಲ್ ಫ್ಲೆಡ್ಜಾಗಿ ನಮ್ಮ ನಮ್ರತಾಗೌಡ ಅವರು ಕಾಣಿಸ್ಕೊಳೋದೇನೆ ಕಿರಣ್ ರಾಜ್ ಅವ್ರನ್ನ ಮದುವೆ ಆದ ಮೇಲೆ, ಸರಿನಾ? ಅದಲ್ಲದೆ ಈ ಕಥೆಯಲ್ಲಿ ತುಂಬಾ ಟ್ವಿಸ್ಟ್ ಇದೆ. ನೀವು ಏನು ಹಿಂದಿಲಿ ನೋಡಿರುವಂತಹ ರಾಜ್ಕಾ ಬೇಟಾ ಸೀರಿಯಲ್ ಇದೆಯಲ್ಲ, ಅದು ಏನೂ ಅಲ್ಲ, ಅದು 1% ಅಷ್ಟೆ, ಅದು ಏನೂ ಅಲ್ಲ ಆ ಸೀರಿಯಲ್. ಇಲ್ಲಿ ಈ ಕತೆನ, ಕರ್ಣ ಸೀರಿಯಲ್ನ ಒಂದು ಕತೆನ ತುಂಬ ಚೆನ್ನಾಗಿ ಎಣೆದಿದ್ದಾರೆ ನಮ್ಮ ಶ್ರುತಿ ನಾಯ್ಡು ಅವರ ಟೀಮು. ಅದಲ್ಲದೆ ನಿಮಗೆ ಇಲ್ಲಿ ಯುನೀಕ್ ಸ್ಟೋರಿನ ನೀವು ನೋಡ್ಬೋದು. ಅಲ್ಲಿ ಏನು ನೋಡಿದ್ರಿ ಅದು ಏನೂ ಅಲ್ಲ, ಅದನ್ನು ಮರ್ತ್ಬಿಡ್ಬೇಕು ನೀವು. ಇಲ್ಲಿ ನೀವು ಯುನೀಕ್ ಸ್ಟೋರಿನ ನೋಡ್ಬೋದು. ಯಾಕೆಂದರೆ ನಮ್ಮ ಭವ್ಯಗೌಡ ಅವರ ಲವ್ ಇದೆಯಲ್ಲ, ಅಂದರೆ ಕಿರಣ್ ರಾಜ್ ಅವರು ಅಂದರೆ ಕರ್ಣನ ಲವ್ ಮಾಡುವ ರೀತಿ, ಪ್ರಪೋಸ್ ಮಾಡುವ ರೀತಿ, ಅಂದರೆ ಒಂದು ಒನ್ ಸೈಡ್ ಲವ್ ಆಗಿ ಒಬ್ಬ ಹುಡುಗಿ ಅಂದರೆ ಒಬ್ಬ ಸ್ಟೂಡೆಂಟು ಡಾಕ್ಟ್ರನ್ನ ಲವ್ ಮಾಡುವ ರೀತಿ ಇದೆಯಲ್ಲ, ಬಂಧನ ಸಿನಿಮಾವನ್ನೇ ಮೀರಿಸುವ ರೀತಿ ಇದೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಯಾಕೆಂದರೆ ನಮ್ಮ ವಿಷ್ಣುವರ್ಧನ್ ಅವರು ಮತ್ತು ಸುಹಾಸಿನಿಯವರ ಏನು ಬಂಧನ ಮೂವಿ ಇದೆಯಲ್ವ, ಸೇಮು ಆಯಿತಾ, ಆ ಒಂದು ಲವ್ ಸ್ಟೋರಿ ಥರ ನಡೆಯುತ್ತೆ ನಮ್ಮ ಭವ್ಯಗೌಡ ಮತ್ತು ನಮ್ಮ ಕಿರಣ್ ರಾಜ್ ಅವರ ಒಂದು ಲವ್ ಸ್ಟೋರಿ ಅಂತಲೇ ಹೇಳ್ಬೋದು. ಅದಲ್ಲದೆ ತುಂಬಾ ಮುಖ್ಯ ಭವ್ಯಗೌಡರ ಪಾತ್ರ ನಮ್ಮ ಕರ್ಣ ಸೀರಿಯಲಲ್ಲಿ. ಯಾಕೆಂದರೆ ತುಂಬ ಜನ ಹೇಳ್ತಾ ಇದ್ದಾರೆ ಭವ್ಯಗೌಡ ಸೆಕೆಂಡ್ ಹೀರೋಯಿನ್ನ, ವಿಲನ್ನ, ಹಾಗೆ ಹೀಗೆ ಅಂತ. No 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 no, not at all. Bhavya Gowda ತುಂಬಾ ತುಂಬಾ ಇಂಪಾರ್ಟೆಂಟು ಕರ್ಣ ಸೀರಿಯಲ್ಗೆ. ಏಕೆಂದರೆ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವ್ರ ಮಧ್ಯ ನಡೆಯುವ ಒಂದು ಲವ್ ಸೀಕ್ವೆನ್ಸ್ ಏನಿದೆ ಅದು ತುಂಬ ದಿನಗಳ ಕಾಲ ತುಂಬ ಎಪಿಸೋಡ್ ನಿಮಗೆ ಬರುತ್ತೆ.
ಯಾಕೆ ಅಂತಂದರೆ ಯಾವಾಗ ಆಯಿತಾ ಕಿರಣ್ ರಾಜ್ ಅವರು ಮದುವೆ ಅಂತ ಬಂದಾಗ ಆವಾಗ ನಿಮಗೆ ನಮ್ರತ ಅವರು ಕಾಣಿಸ್ಕೊಳೋದು ಬಿಟ್ಟರೆ ಅಲ್ಲಿಯವರೆಗೂ ಭವ್ಯಗೌಡ ಮತ್ತು ಕಿರಣ್ ರಾಜ್ ಇವರಿಬ್ಬರೇ ಟ್ರಾವೆಲ್ ಆಗ್ತಾರೆ ಸೀರಿಯಲಲ್ಲಿ, ಕರ್ಣ ಸೀರಿಯಲಲ್ಲಿ. ಹಾಗಾಗಿ ದಯವಿಟ್ಟು ನೀವೇ ಒಂದೊಂದನ್ನು ಕಲ್ಪನೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಮ್ರತಾ ಗೌಡ ಕಿರಣ್ ರಾಜ್ ಅವ್ರ ಪ್ರೋಮೋನ ಯಾಕೆ ಹಾಕಿಲ್ಲ ಅಂತಂದರೆ, ಖಂಡಿತವಲ್ಲಿ ಆ ಪ್ರೋಮೋ ಹಾಕಬೇಕು ಅಂತಂದರೆ ಒಂದು ಇದು ಬೇಕಲ್ವಾ, ಒಂದು ಸ್ಟೋರಿ ಬೇಕಲ್ವಾ, ಹಾಗಾಗಿ ಹಾಕಿಲ್ಲ. ಆಲ್ರೆಡಿ ನಮ್ಮ ಕಿರಣ್ ರಾಜ್ ಅವರು ಪ್ರತಿದಿನ ಶೂಟಿಂಗ್ ಮಾಡ್ತಾಯಿದ್ದಾರೆ ಸೂಪರ್ ಡೂಪರಾಗಿ ಆಯಿತಾ, ಡಾಕ್ಟ್ರ್ ಗೆಟಪ್ಪಲ್ಲಿ ಆಯಿತಾ, ಅವ್ರ ಚೇಂಬರಲ್ಲಿ ಕೂತ್ಕೊಂಡು ಶೂಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ, ಸೂಪರಾಗಿ ನಡೀತಾ ಇದೆ. ನಿಮಗೆ ಥರ್ಡ್ ಪ್ರೋಮೋ ಬರುತ್ತೆ ವೆರಿ ಸೂನು. ಬಟ್ ಅದು ನಮ್ರತಾ ಗೌಡ ಕಿರಣ್ ರಾಜ್ ಅವರ ಒಂದು ಪ್ರೋಮೋ ಅಲ್ವೇ ಅಲ್ಲ, ಇಡೀ ಫ್ಯಾಮಿಲಿಯ ಪ್ರೋಮೋ ಬರುತ್ತೆ. ಅಂದರೆ ಒಂದು ಕರ್ಣ ಸೀರಿಯಲಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡ್ತಿದ್ದಾರೆ ಎಲ್ಲ ಕಲಾವಿದರ ಸೇರಿ ಬರುವಂತಹ ಒಂದು ಪ್ರೋಮೋ ಆಯಿತಾ ನಮ್ಮ ಕರ್ಣ ಸೀರಿಯಲ್ನ ಥರ್ಡ್ ಪ್ರೋಮೋ ಆಗಿರುತ್ತೆ. ಯಾಕೆ ಅಂತಂದರೆ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವರ ಪ್ರೋಮೋನ ಬಿಟ್ಬಿಟ್ರೆ ನಿಮಗೆ ಆಯಿತಾ ಅಲ್ಲಿ ಕಥೆನೇ ಗೊತ್ತಾಗೋಗ್ಬಿಡುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವರ ಪ್ರೋಮೋ ಅಂತೂ ಬರೋಲ್ಲ. ಇಡೀ ಓಲ್ ಫ್ಯಾಮಿಲಿ ಅಂದರೆ ನಮ್ಮ ಕಿರಣ್ ರಾಜ್ ಅವ್ರ ಫ್ಯಾಮಿಲಿ, ಅದೇ ರೀತಿ ನಮ್ಮ ನಮ್ರತಾ ಗೌಡ ಭವ್ಯಗೌಡ ಅವ್ರ ಫ್ಯಾಮಿಲಿ, ಇಲ್ಲಿ ಇಡೀ ನಮ್ಮ ಕರ್ಣ ಸೀರಿಯಲ್ಲಿ ಎಷ್ಟು ಜನ ಆ್ಯಕ್ಟರ್ಸ್ ಇದ್ದಾರೆ ಎಲ್ಲರ ಒಂದೇ ಒಂದು ಪ್ರೋಮೋ ನಿಮಗೆ ಒಟ್ಟಿಗೆ ಬರುತ್ತೆ, ವೆರಿ ಸೂನ್ ಬರುತ್ತೆ. ಅದಲ್ಲದೆ ಇಲ್ಲಿ ಕಿರಣ್ ರಾಜ್ ಅವರು ಆಯಿತಾ ಈ ಒಂದು ಪಾತ್ರಕ್ಕೆ ಹ್ಯಾಪ್ಟ್ ಆಗಿದ್ದಾರೆ, ಹ್ಯಾಪ್ಟ್ ಅಂದರೆ ಹ್ಯಾಪ್ಟ್ ಆಗಿದ್ದಾರೆ. ಖಂಡಿತವಾಗ್ಲೂ ಕಿರಣ್ ರಾಜ್ ಅವರಿಗೋಸ್ಕರನೇ ಕರ್ಣ ಸೀರಿಯಲ್ ನೋಡುವಂಥವ್ರ ಸಂಖ್ಯೆ ತುಂಬ ಹೆಚ್ಚಿದೆ. ಯಾಕೆ ಅಂತಂದರೆ ಭವ್ಯಗೌಡ ನಮ್ರತಾ ಗೌಡಗೋಸ್ಕರ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಷ್ಟೇ ಫ್ಯಾನ್ಸು ನಮ್ಮ ಕಿರಣ್ ರಾಜ್ ಅವರಿಗಿದ್ದಾರೆ. ಯಾಕೆಂದರೆ ಕಿರಣ್ ರಾಜ್ ಅಂದ ತಕ್ಷಣವೇ ನ್ಯಾಚುರಲ್ ಆ್ಯಕ್ಟಿಂಗು, ನಗುಮುಖದ ಹುಡುಗ, ಹ್ಯಾಂಡ್ಸಮ್ ಹುಡುಗ, ಸ್ವಲ್ಪನೂ ಕೂಡ ದಿಮಾಕು ಹಮ್ಮು ಏನೂ ಇಲ್ಲ, ತುಂಬಾ ಕ್ಯಾಶುಯಲಾಗಿ ಆ್ಯಕ್ಟ್ ಮಾಡ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಸೀರಿಯಲ್ ಸಕ್ಸಸ್ ಆಗುತ್ತೆ. ನಮ್ರತಾ ಗೌಡ ಫ್ಯಾನ್ಸಿಗೆ ಎಲ್ಲರಿಗೂ ನಾನು ಹೇಳ್ತಾ ಇರೋದು, ದಯವಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ. ಯಾಕೆಂತಂದರೆ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವರು ನಿಮಗೆ ಸೀನ್ಸ್ ಬರೋದೇನೆ ಆಫ್ಟರ್ the marriage, ಹಾಗಾಗಿ ಪ್ರೋಮೋ ಡಿಲೇ ಆಗ್ತಾಯಿದೆ. ಯಾಕೆಂದರೆ ನಿಮಗೆ ಪ್ರೋಮೋ ಬರೋದು ಸೀರಿಯಲ್ ಸ್ಟಾರ್ಟ್ ಆದಮೇಲೆ ನಮ್ರತಾ ಗೌಡ ಕಿರಣ್ ರಾಜ್ ಅವ್ರ ಪ್ರೋಮೋ ಬರೋದು, ಅಲ್ಲಿ ತನಕ ಬರೋಲ್ಲ. ದಯವಿಟ್ಟು ವೆಯ್ಟ್ ಮಾಡಬೇಡಿ. ನಿಮಗೆ ಬರುವಂತಹ ಮೂರನೇ ಪ್ರೋಮೋ ಬಂದುಬಿಟ್ಟು ಇಡೀ ಅದರಲ್ಲಿ ಇರುವಂತಹ ಅಷ್ಟು ಆರ್ಟಿಸ್ಟ್ಗಳು ಅಂದರೆ ಕರ್ಣ ಸೀರಿಯಲ್ ಇರುವಂತಹ ಅಷ್ಟು ಆರ್ಟಿಸ್ಟ್ ಪ್ರೋಮೋ ಬರುತ್ತೆ ವೆರಿ ಸೂನು. ನಿಮಗೆ ಸೀರಿಯಲ್ ಬಂದಾದ ನಂತರ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವ್ರ ಪ್ರೋಮೋ ಬರುತ್ತೆ, ಅಲ್ಲಿ ತನಕ ವೆಯ್ಟ್ ಮಾಡಿ. ನನ್ನ ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಲ್ಲದೆ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡೋದು, ಸೀರಿಯಲ್ನ ಕತೆ ಚೆನ್ನಾಗಿದ್ದರೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಯಾಕೆಂದರೆ ಕರ್ಣ ಸೀರಿಯಲ್ನ ಕತೆ ಚೆನ್ನಾಗಿದೆ, ಹಾಗಾಗಿ ಎಲ್ಲರಿಗೂ ಸಪೋರ್ಟ್ ಮಾಡಿ, ಮೂರು ಜನಕ್ಕೂ ಸಪೋರ್ಟ್ ಮಾಡಿ ಅಂತೀನಿ. ಅದಲ್ಲದೆ ಸೀರಿಯಲ್ನ ಸೀರಿಯಲ್ ರೀತಿ ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಆಲ್ the best Karna Karna ಸೀರಿಯಲ್ಗೆ all the best ಹೇಳೋಣ. ತುಂಬ ಚೆನ್ನಾಗಿ ಓಡಲಿ, ಸಕ್ಸಸ್ ಆಗಲಿ. ಜೀ ಕನ್ನಡ ವಾಹಿನಿಯಲ್ಲಿ ಇದೇ ಜೂನ್ 16ನೇ ತಾರೀಕು ನಿಮ್ಮ ಮುಂದೆ ಬರ್ತಾಯಿದೆ, ಮಿಸ್ ಮಾಡದೆ ಎಲ್ಲರೂ ನೋಡಿ. ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ, ಕಲಾವಿದರು ಆಯಿತಾ ಒಳ್ಳೆಯದಾಗಬೇಕು ಕಲಾವಿದರಿಗೆ. ಬಾಯ್ ಬಾಯ್.